Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಂಗಳವಾರದ ದಿನ ಏಕಾದಶಿ ಬಂದಿದೆ ಸ್ನೇಹಿತರೆ. ಏಕಾದಶಿಯ ದಿನ ಕೆಲವೊಬ್ಬರಿಗೆ ಅವರ ಮನೆಯ ಪರಿಸ್ಥಿತಿ ಚೆನ್ನಾಗಿರೋದಿಲ್ಲ, ನೆಮ್ಮದಿಯ ಜೀವನ ಇರೋದಿಲ್ಲ, ಮಕ್ಕಳು ಸರಿಯಾಗಿ ಮಾತು ಕೇಳುತ್ತಾ ಇರೋದಿಲ್ಲ, ಮನೆಯಲ್ಲಿ ಹಾದಿ ತಪ್ಪಿದ್ದಾರೆ ಅಥವಾ ಏನೋ ಒಂದು ತುಂಬ ಸಂಕಟ ಆಗ್ತಾಯಿದೆ, ಯಾರಿಗೂ ಶೇರ್ ಮಾಡೋದಕ್ಕಾಗೋದಿಲ್ಲ, ಶೇರ್ ಮಾಡಿದ್ರೂ ಯಾರೂ ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡೋದಿಲ್ಲ, ಯಾಕೆ ಈ ರೀತಿ ಆಗಿದೆ ಅನ್ನುವ ಯಾರೇ ಆಗಿರಬಹುದು ಅವರು ತಪ್ಪದೇ ಸ್ನೇಹಿತರೆ, ಏಕಾದಶಿ ನಮಗೆ ಮಂಗಳವಾರ ಕೂಡಿ ಬಂದಿರೋದ್ರಿಂದ ನೀವು ಮನೆಯಲ್ಲಿ ಇರುವ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಈ ಪರಿಹಾರ ಬೆಸ್ಟ್ ಆಗಿರುತ್ತೆ. ಮಾಡ್ಕೊಂಡು ನೋಡಿ. ನಾವು ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಮಾಡ್ಕೊಳ್ತೀವಿ ಈ ಪರಿಹಾರವನ್ನು. ಏಕಾದಶಿಯ ದಿನ ಮಾಡಿಕೊಂಡಾಗ ಮಾತ್ರ ಇನ್ನಷ್ಟು ಚೆನ್ನಾಗಿರುತ್ತೆ. ದೇವಸ್ಥಾನಗಳಿಗೆ ನೀವು ಹೋಗಿ ಏನಾದರೂ ಬಂದರೆ ಅಲ್ಲಿ ತಪ್ಪದೆ ನಮಗೆ ತುಳಸಿ ದಳಗಳನ್ನು ಕೊಟ್ಟೇ ಕೊಡ್ತಾರೆ. ತುಳಸಿ ದಳಗಳನ್ನು ಹಾಗೂ ಹೂವನ್ನು ಕೊಟ್ಟಾಗ ಅದನ್ನು ನೀವು ಸ್ವೀಕಾರ ಮಾಡಿ ಮನೆಗೆ ತಗೊಂಡು ಬಂದಿದ್ದೆ ದೇವ್ರ ಮನೆಯಲ್ಲಿ ನೀವು ಇಟ್ಬಿಟ್ಟು ಅದರ ಜೊತೆ ಸ್ವಲ್ಪ ಅರಿಶಿಣದ ಅಕ್ಷತೆಯನ್ನು ಮಾಡಿಕೊಂಡಿದ್ದೆ ಕೇಳ್ಕೊಳ್ಳಿ. ಈ ತುಳಸಿ ದಳ ಇರುತ್ತಲ್ವ, ಅದನ್ನು ತಗೊಳ್ಳಿ. ಒಂದೆರಡು ಎಲೆಗಳನ್ನು ದೇವಸ್ಥಾನದಿಂದ ತಂದಿರುವಂಥ ಎಲೆಗಳು ಗಮನದಲ್ಲಿಟ್ಕೊಳ್ಳಿ. ಆ ಎಲೆಗಳು ಸ್ವಲ್ಪ ಅಕ್ಷತೆ ಎರಡನ್ನು ಕೈಯಲ್ಲಿ ಇಟ್ಕೊಂಡು ಕೇಳಿಕೊಂಡು ನಿಮಗಿರುವಂಥ ಪರಿಸ್ಥಿತಿಗಳನ್ನು ನೀವು ಹೇಳ್ಕೊಳ್ಬೇಕಾಗುತ್ತೆ. ಈ ದಿನ ಏಕಾದಶಿ ಆಗಿರೋದ್ರಿಂದ ನಮ್ಮ ಮನೆಯ ಪರಿಸ್ಥಿತಿ ಯಾವುದು ಚೆನ್ನಾಗಿಲ್ಲ, ಎಲ್ಲವೂ ಚೆನ್ನಾಗಾಗಬೇಕು ಅಂತಂದ್ಬಿಟ್ಟು ಕೇಳ್ಕೊಂಡಿದ್ದೆ. ಯಾಕಂದರೆ ನಾವು ಏಕಾದಶಿ ಅನ್ನೋದು ಸುಮಾರು ಜನ ಉಪವಾಸ ಇದ್ದು ಪೂಜೆಯನ್ನು ಮಾಡ್ತಾರೆ. ಕೆಲವೊಬ್ಬರಿಗೆ ಉಪವಾಸ ಇರುವ ಒಂದು ಸಾಧ್ಯತೆ ಇರೋದಿಲ್ಲ, ಮೆಡಿಸನ್ ತಗೊಳ್ತಾ ಇರ್ತಾರೆ. ಆದ ಕಾರಣ ಅಂಥವರು ಸ್ಕಿಪ್ ಮಾಡಬಹುದು. ಅಥವಾ ನಾವು ಉಪವಾಸ ಇರ್ತೀವಿ ಅಂತ ಹೇಳುವಂಥವರಾದರೆ ಇರಬಹುದು. ಕಠಿಣ ಉಪವಾಸ ಇರಬೇಕು ಅಂತ ಏನೂ ಇಲ್ಲ. ಫ್ರೂಟ್ಸ್ ತಗೊಳ್ಬಹುದು, ಹಾಲು ತಗೊಳ್ಬಹುದು, ಹಾಗೆ ಲೈಟಾಗಿ ನೀವು ಏನಾದರೂ ಬೇರೆ ಫುಡ್ಡನ್ನು ತಗೊಳ್ಬಹುದು. ಇದನ್ನು ಗಮನದಲ್ಲಿಟ್ಕೊಂಡು ಪರಿಹಾರಗಳನ್ನು ಮಾಡಿಕೊಳ್ಳಿ. ಅದು ಅಕ್ಷತೆ ಹಾಗೂ ತುಳಸಿ ದಳಗಳನ್ನು ಇಟ್ಕೊಂಡಿರ್ತೀರಲ್ವ, ದೇವಸ್ಥಾನಕ್ಕೆ ಹೋಗಿ ಬಂದಿರೋಂಥದ್ದು, ಅದನ್ನು ನೀವು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬೇಕು. ಮನಸ್ಸಿನಲ್ಲಿರುವಂಥ ಎಲ್ಲ ರೀತಿಯ ದುಗುಡಗಳು ಕೂಡ ದೂರ ಆಗಬೇಕು. ನಮಗೆ ಯಾಕೋ ಈ ಸಮಸ್ಯೆಗಳಿಂದ ಪಾರಾಗೋದಕ್ಕೆ ಗೊತ್ತಾಗ್ತಾ ಇಲ್ಲ, ನೀನೇ ದಾರಿ ತೋರಿಸ್ಬೇಕು ಅಂತಂದ್ಬಿಟ್ಟು ಕೇಳಿಕೊಂಡು ಇದನ್ನು ನೀವು ಒಂದು ಪೇಪರಲ್ಲಿ ಫೋಲ್ಡ್ ಮಾಡಬೇಕು. ಯಾರು ನಿಮ್ಮ ಮನೆಯಲ್ಲಿ ಜಾಸ್ತಿ ಅಂದರೆ ಅವ್ರಿಗೆ ಗೊತ್ತೋ ಗೊತ್ತಿಲ್ಲದೋ, ಮಕ್ಕಳು ಗಂಡನೋ ಏನೋ ಒಂದು ತಾಪತ್ರೆ ಇರುತ್ತಲ್ವ, ಅವರ ಬ್ಯಾಗಲ್ಲಿ ಅಥವಾ ಅವರ ಜೋಬಲ್ಲಿ ಇದನ್ನು ಇಡಿ, ಸ್ವಲ್ಪ ದಿನ ಇಡಿ. ಆಗ ಅದರ ಪ್ರಭಾವ ಕೂಡ ತುಂಬ ಚೆನ್ನಾಗೇ ಇರುತ್ತೆ. ತುಂಬ ಒಳ್ಳೆಯ ದಾರಿ ಕೂಡ ಅವ್ರಿಗೇನೆ ಗೊತ್ತಾಗುತ್ತೆ. ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಮತ್ತೊಂದು ಪರಿಹಾರ, ಯಥಾವತ್ತಾಗಿ ಮನೆಯಲ್ಲಿ ವಿಷ್ಣು ಸ್ವಾಮಿಯ ಫೋಟೋ ವಿಗ್ರಹ ಇದ್ದರೆ, ಲಕ್ಷ್ಮೀದೇವಿಯ ಫೋಟೋ ವಿಗ್ರಹ ಇದ್ದಾಗ ನೀವು ಮನೆಯನ್ನು ಶುಚಿ ಮಾಡಿ, ಅಲಂಕಾರ ಪ್ರಿಯ ಮಹಾವಿಷ್ಣು ಆಗಿರೋದ್ರಿಂದ ನಿಮಗೆ ನಿಮ್ಮ ಶಕ್ತಿಯ ಅನುಸಾರ ಅಲಂಕಾರವನ್ನು ಮಾಡಿಕೊಂಡು ಆ ತಂದೆಗೆ ಎಲ್ಲ ರೀತಿಯ ಪೂಜೆಗಳನ್ನು ಮಾಡ್ಕೊಳ್ಬಹುದು. ಅಥವಾ ಸರಳ ವಿಧಾನದಲ್ಲೇ ಪ್ರತಿನಿತ್ಯದ ಪೂಜೆ ಯಾವ ಥರ ಮಾಡ್ತೀರೋ ಅದೇ ಥರನ ಹೂವುಗಳನ್ನು ಅಲಂಕಾರ ಮಾಡಿಕೊಂಡಿದ್ದೆ ಇಟ್ಟು ಆ ತಂದೆಗೆ ಪೂಜೆಯನ್ನು ಮಾಡ್ಕೊಳ್ಳಿ. ಯಾಕಂದರೆ ಏಕಾದಶಿಯ ದಿನಗಳಲ್ಲಿ ನಾವು ಮಹಾವಿಷ್ಣುವನ್ನು ಆರಾಧನೆ ಮಾಡುವಂಥ ದಿನ, ಮಂಗಳವಾರ ಬೇರೆ ಕೂಡಿ ಬಂದಿದೆ. ಕೆಂಪು ವಸ್ತುಗಳನ್ನು ನೀವು ಅಂದರೆ ಕೆಂಪು ಬಟ್ಟೆಗಳನ್ನು ಹಾಕ್ಕೊಳ್ಬೇಡಿ, ಕೆಂಪು ವಸ್ತುಗಳನ್ನು ಮನೆಗೆ ಕೊಂಡು ತರಬೇಡಿ. ಈ ದಿನ ಸಾಲಗಳನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸಾಲ ಮಾಡಿಕೊಂಡ್ರೆ ಮಂಗಳವಾರದ ದಿನ ನಾವು ಬೇಕಾದಷ್ಟು ಸಾಲಗಳನ್ನು ಇನ್ನೂ ಜಾಸ್ತಿ ಮಾಡ್ತಾ ಇರ್ತೀವಿ, ಅದರಿಂದ ವಾಪಸ್ ಬರೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರನೇ ಯಾರೂ ಅಷ್ಟೇ ಸ್ನೇಹಿತರೆ ತಗೊಳ್ಳೋದಕ್ಕೆ ಹೋಗಬೇಡಿ. ಇನ್ನು ಸಾಲದ ಒಂದು ಭಾಗವನ್ನಾದರೂ ನೀವು ರಿಟರ್ನ್ ಮಾಡೋದಕ್ಕೆ ಪ್ರಯತ್ನಿಸಿ. ಈ ಥರ ಮಂಗಳವಾರದ ದಿನಗಳಲ್ಲಿ ರಿಟರ್ನ್ ಮಾಡಿದಾಗ ಬೇಗ ಸಾಲ ತೀರಿಸ್ಕೊಳ್ತೀವಿ ನಾವು, ನೆಮ್ಮದಿಯ ಜೀವನ ನಮ್ಮದಾಗುತ್ತೆ. ಮಂಗಳವಾರದ ದಿನಗಳಲ್ಲಿ ದೂರ ಪ್ರಯಾಣ ಮಾಡಬಾರ್ದು, ಏಕಾದಶಿ ಆಗಿರೋದ್ರಿಂದ ಕೂಡ ಅಂತ ಸುಮಾರು ಹೇಳ್ತಾರೆ. ಆದರೆ ನಿಮಗೆ ಪರಿಸ್ಥಿತಿ ಆ ಥರ ಇದೆ, ಹೋಗಲೇಬೇಕು ಅಂತ ಹೇಳಿದಾಗ ನೀವು ಏಲಕ್ಕಿಗಳನ್ನು ವಾಲೆಟ್ಟಲ್ಲಿ ಇಟ್ಕೊಳ್ಳಿ. 2 ಏಲಕ್ಕಿಗಳನ್ನು, ಲವಂಗ ಮೊಗ್ಗಿರುತ್ತಲ್ವ, ಅದನ್ನು ನೀವು ಇಂಪಾರ್ಟೆಂಟ್ ಕೆಲಸದ ಮೇಲೆ ಹೋಗ್ತಾ ಇದ್ದೀವಿ, ಈ ದಿನ ಹೋಗಲೇಬೇಕಾಗಿದೆ. ಅದು ದುಡ್ಡು ಕಾಸಿನ ವ್ಯವಹಾರ ಆಗಿರಬಹುದು, ಜಮೀನಿನ ವ್ಯವಹಾರ ಆಗಿರಬಹುದು, ಅಥವಾ ಇನ್ನೇನೋ ಫಂಕ್ಷನ್ಸ್ ಅದು ಏನೇ ಇರಬಹುದು. ಹೋಗುವಾಗ ಲವಂಗಗಳನ್ನು 2 ಬಾಯಲ್ಲಿ ಹಾಕ್ಕೊಂಡು ಹೋಗಿ. ಸಂಜೆ ಮಾಡಿಕೊಳ್ಳುವ ಪರಿಹಾರವನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ಒಂದು ದೀಪವನ್ನು ತಗೊಳ್ಳಿ ಅಥವಾ ಒಂದು ಮಣ್ಣಿನ ಪ್ಲೇಟನ್ನು ತಗೊಂಡಿದ್ದೆ. 5 ಮೊಗ್ಗಿರುವಂಥ ಲವಂಗಗಳನ್ನು ತಗೊಳ್ಳಿ. ಏಲಕ್ಕಿ 2 ತಗೊಂಡಿದ್ದೆ. ಅದರಲ್ಲಿರುವ ಸೀಡ್ಸು ನೋಡಿ ಈ ಥರ ಕ್ಲೀನಾಗಿ ಅದನ್ನು ತೆಗೆದು ಬಿಡಬೇಕು. ಹಾಗೆ ನೀವು ಬೇ ಲೀಫು 2 ತಗೊಳ್ಳಿ. ಅದ್ರ ಮೇಲೆ 1 ಸ್ಪೂನಷ್ಟು ನೀವು ತುಪ್ಪವನ್ನು ಹಾಕಿ, ಕರ್ಪೂರ 3 ಅಥವಾ 5 ನಿಮ್ಮಿಷ್ಟ ಹಾಕ್ಕೊಳ್ಬಹುದು. ನಾವು ಆರತಿಗೆ ಮಾಡ್ತೀವಲ್ವ, ಅದೇ ಕರ್ಪೂರವನ್ನು ತಗೊಂಡಿದ್ದೆ, ಹಚ್ಬಿಟ್ಟು ಅದು ದೇವ್ರ ಮನೆಯಲ್ಲಿ ನೀವು ತೋರಿಸ್ಬೇಕಾಗುತ್ತೆ. ಮನೆಯಲ್ಲಿ ದೇವ್ರ ಮನೆಯಲ್ಲಿ ನಾವು ಈ ಥರ ತೋರಿಸಿದಾಗ ಇದು ಲಕ್ಷ್ಮೀ ದೇವಿಗೆ ತುಂಬ ಇಷ್ಟ, ಪ್ರೀತಿಕರ. ನಮ್ಮ ಮನೆಯಲ್ಲಿ ಎಷ್ಟೇ ಕಷ್ಟಗಳಿದ್ರೂ ನಿವಾರಣೆ ಆಗುವಂಥದ್ದು ಎಲ್ಲ ಸಾಧ್ಯತೆಗಳು ಇರುತ್ತೆ. ಇದನ್ನು ನೀವು ರಾತ್ರಿ ಮಾಡ್ಕೊಳ್ಬೇಕಾಗುತ್ತೆ. ಅದು ತಣ್ಣಗಾದ ಮೇಲೆ ಅದನ್ನು ನೀವು ಬೇಕಂದರೆ ಯಾರು ತುಳಿದೇ ಇರುವ ಗಿಡಗಳ ಹತ್ರ ಹಾಕಬಹುದು. ಮತ್ತೊಂದು ಪರಿಹಾರ ಸೇಮ್ ಇದೇ ಥರನೇ ಸ್ನೇಹಿತರೆ, ಏಕಾದಶಿ ಮಂಗಳವಾರ ಕೂಡಿ ಬಂದಿದೆ. ಮನೆಯಲ್ಲಿ ಜಾಸ್ತಿ ಸಮಸ್ಯೆಗಳಿದೆ, ನಮಗೆ ಮನೆಯಲ್ಲೇ ತೊಂದರೆಗಳು ಅಂತ ಹೇಳ್ತೀವಿ ನೋಡಿ, ಅಂಥವರು ಲವಂಗಗಳನ್ನು ನೀವು ಒಂದು 11 ಲವಂಗಗಳನ್ನು ಸ್ವಲ್ಪ ಕರ್ಪೂರ ಹಾಕಿಬಿಟ್ಟಿದೆ, ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಉರಿಸ್ಬಿಡಿ. ಚೆನ್ನಾಗಿ ಉರಿಬೇಕದು, ಕಪ್ಪಗೆ ಬೂದಿ ಆಗುತ್ತೆ. ತಣ್ಣಗಾದ ಮೇಲೆ ಅದನ್ನು ನೀವು ನಿಮ್ಮ ಮನೆಯ ಕಾರ್ನರ್ಗಳಲ್ಲಿ ಹಾಕಿ.
ಸ್ವಲ್ಪ ಸ್ವಲ್ಪನೇ ಇಷ್ಟಿಷ್ಟೇ ಹಾಕಿ ಅದನ್ನು ಹಾಕಿ ರಾತ್ರಿ ಮಾಡ್ಕೊಳ್ಬೇಕು. ಇದನ್ನು ನೀವು ಮಾರನೇ ದಿನ ನೀವು ಹಾಕಿರ್ತೀರಲ್ವ, ಅದನ್ನು ಬಟ್ಟೆನಲ್ಲಿ ಕ್ಲೀನ್ ಮಾಡ್ಕೊಳ್ಬೇಕಾಗುತ್ತೆ. ಪೊರಕೆನಲ್ಲೆಲ್ಲ ಗುಡಿಸೋದಕ್ಕೆ ಹೋಗಬೇಡಿ. ಎಷ್ಟು ಬೆಸ್ಟ್ ರಿಸಲ್ಟ್ ಕೊಡುತ್ತೆ ಅಂದರೆ ನೀವು ಆಶ್ಚರ್ಯ ಪಡ್ತೀರ, ಅಷ್ಟು ಚೆನ್ನಾಗಿರುತ್ತೆ ಸ್ನೇಹಿತರೆ ಇದು ಮಾತ್ರ. ಇದನ್ನು ನೀವು ಮಾಡಿಕೊಂಡು ಬಟ್ಟೆಯಲ್ಲಿ ಗುಡಿಸಿಬಿಟ್ಟಿದ್ದೆ, ಆಮೇಲೆ ಯಥಾವತ್ತಾಗಿ ಮನೆಯನ್ನು ಒರೆಸ್ಕೊಳ್ಳಿ. ಈ ರೀತಿ ಮಂಗಳವಾರದ ದಿನಗಳಲ್ಲಿ ನಿಮಗೇನಾದರೂ ಏಕಾದಶಿಯ ದಿನಗಳು ಬಂದಾಗ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಲವಂಗವನ್ನು ಸುಟ್ಟುಬಿಟ್ಟು ಮನೆಯಲ್ಲಿ ಕಾರ್ನರ್ಗಳಲ್ಲಿ ಹಾಕಿ. ನಿಜವಾಗ್ಲೂ ನೀವು ಏನು ಕಷ್ಟಗಳು ಪಡ್ತಾ ಇರ್ತೀರ ನೋಡಿ, ಅದರಿಂದ ತುಂಬಾ ನಷ್ಟ ಅನುಭವಿಸ್ತಾ ಇರ್ತೀರ, ಅದು ಎಲ್ಲವೂ ಕೂಡ ದೂರ ಆಗುತ್ತೆ. ತುಂಬಾ ಚೆನ್ನಾಗಿರುವಂಥ ಪರಿಹಾರ. ಈ ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಇನ್ನು ಮಂಗಳವಾರ ಆಗಿರೋದ್ರಿಂದ ಕೆಂಪು ಅಂದರೆ ಟೊಮೊಟೊ, ಈ ಕೆಂಪು ಬೇಳೆ ಬರುತ್ತಲ್ವ, ಮೈಸೂರು ಬೇಳೆ, ಇದನ್ನೆಲ್ಲನೂ ಕೂಡ ನೀವು ಸಾಂಬಾರಲ್ಲಿ ಅತಿಯಾಗಿ ಬಳಸೋದಕ್ಕೆ ಹೋಗಬೇಡಿ. ಇನ್ನು ವಿಧಿ ಇಲ್ಲದೆ ನಾವು ಬಳಸಲೇಬೇಕಾದಂಥ ಪರಿಸ್ಥಿತಿ ಬಂದಾಗ, ಅಂದರೆ ಬೇರೆ ಆಪ್ಷನ್ ಇರೋದಿಲ್ಲ, ಅದನ್ನೇ ತಿನ್ನಬೇಕು ಅಂತ ಅಂದಾಗ ಸ್ವಲ್ಪ ಪ್ರಮಾಣದಲ್ಲಿ ಯೂಸ್ ಮಾಡಿ. ಈ ಥರ ಯಾಕೆ ಮಾಡ್ಕೊಳ್ಳೋದು ಅಂದರೆ ಹಣಕಾಸಿನ ವಿಚಾರಗಳಿಗೆ ಜಾಸ್ತಿ ಸಮಸ್ಯೆಗಳು ಅನ್ನೋದು ಬರುತ್ತೆ ಸ್ನೇಹಿತರೆ, ಕೆಂಪು ಪದಾರ್ಥಗಳನ್ನು ನಾವು ಮಂಗಳವಾರದ ದಿನ ಬಳಕೆ ಮಾಡ್ಕೊಳ್ಳೋದ್ರಿಂದ. ಅದಕ್ಕೋಸ್ಕರನೇ ಅದನ್ನು ಸ್ವಲ್ಪ ನೀವು ಅವಾಯ್ಡ್ ಮಾಡಿದ್ರೆ ನಿಮಗೆ ಎಲ್ಲ ರೀತಿಯಲ್ಲೂ ಕೂಡ ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ. ಹಾಗೆ ಈ ದಿನ ಸ್ನೇಹಿತರೆ, ನೀವು ಯಾರು ಏಕಾದಶಿ ಮಂಗಳವಾರದ ದಿನ ಕೂಡಿ ಬಂದಿದೆ ನೋಡಿ, ಆ ದಿನ ದೇವಸ್ಥಾನಕ್ಕೆ ಹೋಗಿ ನೀವು ಅಲ್ಲಿ ನಮಗೆ ಪ್ರಸಾದವಾಗಿ ಈ ತುಳಸಿ ದಳಗಳನ್ನು ಕೊಡ್ತಾರಲ್ವಾ, ಅದನ್ನು ಸಂಕಲ್ಪ ಮಾಡಿಕೊಂಡು ನಾನು ಅಕ್ಷತೆಯ ಪರಿಹಾರ ಒಂದು ಹೇಳಿದೆ. ಮತ್ತೊಂದು ಪರಿಹಾರ ಸ್ನೇಹಿತರೆ, ಸೀದಾ ಅದನ್ನು ನೀವು ತಗೊಂಡು ಬಂದುಬಿಟ್ಟಿದ್ದೆ, ನೀವು ಒಡವೆಗಳು ಇಡುವಂಥ ಜಾಗದಲ್ಲಿ ಕೇಳಿಕೊಂಡು ಆ ತಾಯಿಯನ್ನು ಇಡಬೇಕು, ಲಕ್ಷ್ಮೀ ದೇವಿಯನ್ನು. ಆಗ ನಮಗೆ ಏನು ಒಡವೆಗಳು ಇನ್ನಷ್ಟು ಜಾಸ್ತಿ ತಗೊಳ್ಳೋದಕ್ಕೆ ಆ ತಾಯಿ ದಾರಿ ಮಾಡಿಸ್ಕೊಡ್ತಾಳೆ. ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಂಡು ನೋಡಿ. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.